Hi friends, welcome to my YouTube channel Srushti Drishti ಚಾನಲ್ಗೆ ಸ್ವಾಗತ. ನಾನಿವತ್ತು ಅಕ್ಕಿ ಚಪಾತಿ ಮಾಡ್ತಾಯಿದ್ದೀನಿ, ಅಕ್ಕಿ ಹಿಟ್ಟಿನ ಚಪಾತಿನ. ಬನ್ನಿ ನೋಡೋಣ ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಒಂದು ಗ್ಲಾಸ್ ನೀರು, ಎರಡು ಗ್ಲಾಸ್ ನೀರು, ಎರಡೂವರೆ ಗ್ಲಾಸ್ ನೀರನ್ನ ತಗೊಂಡಿದ್ದೀನಿ ನಾನಿಲ್ಲಿ. ಕುದಿಯೋದಕ್ಕೆ ನೀರಿಟ್ಟಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು ನೀರು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗೆ ನಮಗೆ ಪ್ರೋತ್ಸಾಹ ನೀಡ್ದಂಗಾಗುತ್ತೆ ನಿಮ್ಮದು ಒಂದು ಕಮೆಂಟು, ಒಂದು ಲೈಕಿಂದ. ಪ್ಲೀಸ್ ದಯವಿಟ್ಟು ವಿಡಿಯೋ ನೋಡ್ತಾ ಇದ್ದೀರಾ, ಯಾರೂ ಅಷ್ಟು ಕಮೆಂಟು ಲೈಕು ಮಾಡ್ತಾಯಿಲ್ಲ. ಪ್ಲೀಸ್ ದಯವಿಟ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಕೊಡಿ. ನಮ್ಮಂಥ ಒಂದು ಸಣ್ಣ ಪುಟ್ಟ ಯೂಟ್ಯೂಬರ್ನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನೀರು ಕಾಯಲಿ. ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನಾನು. ಅದು ಹಾಕಿದ ನಂತರ ನೋಡಿ, ಎರಡು ಗ್ಲಾಸ್ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀರು ಯಾವ ಗ್ಲಾಸಲ್ಲಿ ತೊಗೊಂಡಿದೆ ಅದೇ ಗ್ಲಾಸಲ್ಲಿ ನಾನು ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಹಿಟ್ಟು ಹಾಕಿದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟು ಗಂಟು ಕಾಣಿಸ್ತಾ ಇದೆ ಅಂದರೂ ಪರವಾಗಿಲ್ಲ, ನಾವು ಹಿಟ್ಟನ್ನು ನಾದ್ತೀವಿ, ಆವಾಗ ಸರಿಯಾಗುತ್ತೆ.
ಈಗ ಹಿಟ್ಟನ್ನು ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಎರಡು ನಿಮಿಷ ಕ್ಲೋಸ್ ಮಾಡ್ತಾಯಿದ್ದೀನಿ ಹಿಟ್ಟನ್ನು. ಹಿಟ್ಟು ಸ್ವಲ್ಪ ಅರಳಲಿ. ಎರಡು ನಿಮಿಷ ಆಗಿದೆ. ಇದು ಬಿಸಿ ಇರುವಾಗಲೇ ನಾದ್ಕೊಬೇಕು. ಹೊಗೆ ಬರ್ತಾ ಇದೆ, ಬಿಸಿ ಇದೆ ಇನ್ನು. ಇಲ್ಲಿ ನಾನು ಕೆಳಗಡೆ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಇಲ್ಲಿ ಚೂರು ಎಣ್ಣೆ ಸವರ್ಕೊಂಡು ನಾದ್ಕೊಬೇಕು. ಇವಾಗ ಬಿಸಿ ಇದೆ, ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಕೈ ಸುಡುತ್ತೆ, ಸ್ವಲ್ಪ ಬಿಸಿ ಇದೆ ಹಿಟ್ಟು, ನೋಡಿಕೊಂಡು ನಾದ್ಕೊಬೇಕು. ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ನಾದ್ಕೊಬೇಕು. ನಾವು ಚಪಾತಿ ಹಿಟ್ಟನ್ನ ಯಾವ ರೀತಿ ನಾವು ಕಲಸಿ ಇಟ್ಕೊಂಡು ನಾದ್ತೀವಿ ಅದೇ ಥರನೇ ಇದು ಕೂಡ ನಾದ್ಕೊಬೇಕು.
ನೋಡಿ, ರೆಡಿಯಾಗಿದೆ. ಈಗ ರೆಡಿಯಾಗಿದೆ. ಲಟ್ಟಣಿಗೆ ತಗೊಂಡಿದ್ದೀನಿ, ಹಾಗೆ ಗ್ಯಾಸ್ ಕೂಡ ಹಚ್ಕೋತಾ ಇದ್ದೀನಿ. ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ದಪ್ಪನೇ ಇರಬೇಕು, ತೆಳ್ಳೆ ಇರಬಾರ್ದು. ಈ ಕಡೆ ಹಂಚು ಕಾದಿದೆ, ಈ ಕಡೆ ಹಾಕೋತಾ ಇದ್ದೀನಿ. ಎಣ್ಣೆ ತುಪ್ಪ ಏನಾದರೂ ಹಾಕ್ಕೊಳ್ಳಿ. ರೊಟ್ಟಿನಾದರೂ ಹೇಳ್ಬೋದು, ಚಪಾತಿನಾದರೂ ಹೇಳ್ಬೋದು. ನಮ್ಮ ಮನೆಯಲ್ಲಿ ಈ ರೀತಿ ಲಟ್ಟಿಸೋದ್ರಿಂದ ಚಪಾತಿ ಅಂತಾರೆ. ಮೀಡಿಯಮ್ ಉರಿಲೇ ಇಟ್ಟಿದ್ದೀನಿ ನಾನು, ಹೈ ಫ್ಲೇಮಲ್ಲಿ ಏನು ಇಟ್ಟಿಲ್ಲ.
ಎಣ್ಣೆ ಏನು ಬೇಡ ಅಂದರೆ ಹಾಗೆ ಕೂಡ ಸುಟ್ಕೊಬೋದು. ಎಣ್ಣೆ ತುಪ್ಪ ಬೇಕು ಅಂದವ್ರು ಕೂಡ ಹಾಕೊಬೋದು. ಒಂದಾದಮೇಲೆ ಮತ್ತೊಂದು ಹಾಕ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಡಬ್ಬಿ ಕೊಡೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನದ ಬಾಕ್ಸ್ಗೆ ಹಾಕ್ತಾ ಇರೋದ್ರಿಂದ ನಾನು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ನೀವು ಬೇಡ ಅಂದರೆ ಹಾಗೆ ಕೂಡ ಸುಟ್ಕೊಬೋದು. ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ, ಹಗುರ ಅಂತ ಅನಿಸೋದೇ ಇಲ್ಲ. ಮತ್ತೊಂದು ಹಾಕಿದ್ದೀನಿ. ಒಂದು ಬೇಯೋದ್ರಲ್ಲಿ ಇನ್ನೊಂದು ಲಟ್ಟಿಸ್ಕೊಬೋದು.
ಕಾಯಿ ಚಟ್ನಿ ಜೊತೆಗೆ ಸೂಪರ್ ಇರುತ್ತೆ. ರೆಡಿಯಾಗಿದೆ. ಮತ್ತೊಂದು ಹಾಕ್ತಾಯಿದ್ದೀನಿ ನಾನು. ಹೈ ಫ್ಲೇಮ್ ಇಲ್ಲ, ಮೀಡಿಯಮ್ ಉರಿಲೇನೆ ಇಟ್ಟಿದ್ದೀನಿ ನಾನು ಗ್ಯಾಸ್ನ. ಮತ್ತೊಂದು ಹಾಕ್ಕೊಂಡಿದ್ದೀನಿ ನೋಡಿ. ಚಪಾತಿನ ಅಕ್ಕಿ ಹಿಟ್ಟಿನ ಚಪಾತಿ ರೆಡಿಯಾಗಿದೆ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಬರ್ತೀನಿ, ಸರ್ವ್ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟಿನ ಚಪಾತಿ ರೆಡಿಯಾಗಿದೆ. ಎಷ್ಟು ಸ್ಮೂತಾಗಿದೆ ಅಂತ, ತುಂಬ ಚೆನ್ನಾಗಾಗಿದೆ ನೋಡ್ಬೋದು. ಮಕ್ಕಳು ಬಾಕ್ಸ್ಗಂತೂ ಕೊಟ್ಟರೆ ಖಾಲಿ ಮಾಡ್ಕೊಂಬರ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.